ನಮಸ್ಕಾರ ಸ್ನೇಹಿತರೆ, ಇವತ್ತು ಮಾರ್ಕೆಟ್ ನೋಡಿದರೆ ಬಹಳ ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ. Green candle, red candle, market ಏನು ಹೇಳ್ತಾ ಇದೆ ಅಂತ ಅರ್ಥ ಮಾಡಿಕೊಳ್ಳೋದು ಕಷ್ಟ ಆಗ್ತಾ ಇದೆ. ನಾನು ನಿನ್ನೆ ಹೇಳಿದ ಹಾಗೆ Nifty market gap up open ಆಗಬಹುದು, ಆದರೆ ಸೈಡ್ವೇಸ್ ಕನ್ಸಾಲಿಡೇಷನ್ ಇರಬಹುದು ಅಂತ. ಇವತ್ತು ಅದೇ ಆಗಿದೆ. 26,633 ಮೇಲಕ್ಕೆ ಹೋದರೆ ಮಾರ್ಕೆಟ್ನಲ್ಲಿ ಸ್ಟ್ರಾಂಗ್ ಮೊಮೆಂಟಮ್ ಬರಬಹುದು. 25,500 ಕೆಳಗೆ ಬಂದರೆ ಫಾಲ್ ಡೀಪನ್ ಆಗಬಹುದು. ಆದರೆ ಈ ಎರಡು ಲೆವೆಲ್ಗಳ ಮಧ್ಯೆ ಮಾರ್ಕೆಟ್ ರೆಡ್ ಗ್ರೀನ್ ಆಟ ಆಡ್ತಾ ಇರುತ್ತೆ. ಇದು ಟ್ರೇಡರ್ಸ್ಗಳಿಗೆ ಟ್ರ್ಯಾಪ್, ಆದರೆ ಇದ್ದರೆ ಇನ್ವೆಸ್ಟರ್ಸ್ಗಳಿಗೆ ಅಬ್ಸರ್ವೇಷನ್ ಟೈಮ್. ಈ ವೀಕ್ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಟೈಟಾನ್, ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ, ಹಿಂದೂಸ್ತಾನ್ ಯೂನಿಲಿವರ್, ONGC, ಕೋಲ್ ಇಂಡಿಯಾ ಇಂಥ heavy-weight stocks result ಕೊಡ್ತಾ ಇವೆ. ಇವು ಮಾರ್ಕೆಟ್ ಸೆಂಟಿಮೆಂಟ್ಗೆ ಡೈರೆಕ್ಷನ್ ಕೊಡ್ತವೆ. ಒಂದೇ ಸ್ಟಾಕ್ ಮಾರ್ಕೆಟನ್ನು ಎತ್ತಲ್ಲ, ಒಂದೇ ಸ್ಟಾಕ್ ಮಾರ್ಕೆಟನ್ನು ಕುಗ್ಗಿಸಲೂ ಆಗಲ್ಲ. ಅದಕ್ಕೆ ಮಾರ್ಕೆಟ್ ಒಂದೇ ಡೈರೆಕ್ಷನ್ನಲ್ಲಿ ಹೋಗೋದಿಲ್ಲ. ಸೈಡ್ವೇಸ್ ಮೂವ್ಮೆಂಟ್ ಅಂದರೆ ಗೊಂದಲ ಅಲ್ಲ, ಅದು ಮಾರ್ಕೆಟ್ ಆಲೋಚನೆ ಮಾಡ್ತಾ ಇರೋ ಸಮಯ. ಇದೀಗ ಇವತ್ತು ಬಂದಿರುವ ಒಂದು ಪ್ರಮುಖ ಸುದ್ದಿ ಬಗ್ಗೆ ಮಾತನಾಡೋಣ. ಕಲ್ಯಾಣ್ ಜ್ಯುವೆಲ್ಲರ್ಸ್ ನ್ಯೂಸ್. ಶಾಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಕಲ್ಯಾಣ್ ಜ್ಯುವೆಲ್ಲರ್ಸ್ ಮ್ಯಾನೇಜ್ಮೆಂಟ್ SEBIಗೆ ಒಂದು ಲೆಟರ್ ಕಳುಹಿಸಿದೆ. ಆ ಲೆಟರ್ನಲ್ಲಿ ಅವರು ಏನು ಹೇಳಿದ್ದಾರೆ ಅಂದರೆ, ಕೆಲವು ನೋನ್ ಮತ್ತು ಅನ್ನೋನ್ ಎಂಟಿಟೀಸ್ ಕಲ್ಯಾಣ್ ಜ್ಯುವೆಲ್ಲರ್ಸ್ ಸ್ಟಾಕ್ನಲ್ಲಿ ಅತಿಯಾದ ಸ್ಪೆಕ್ಯುಲೇಷನ್ ಮಾಡ್ತಾ ಇರಬಹುದು ಅಂತ. ಅದಕ್ಕಾಗಿ F ಮತ್ತು O ಸೆಗ್ಮೆಂಟ್ನಿಂದ ಟೆಂಪರರಿ ಸಸ್ಪೆನ್ಷನ್ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಇದನ್ನು ಕೇಳಿ ಭಯಪಡೋ ಅಗತ್ಯ ಇಲ್ಲ ಸ್ನೇಹಿತರೆ. ಇದು ಕಂಪನಿ ತಪ್ಪು ಒಪ್ಪಿಕೊಂಡಿದೆ ಅಂತ ಅರ್ಥ ಅಲ್ಲ. ಇದು ಕಂಪನಿ ಇಟ್ಸೆಲ್ಫ್ ಸ್ಟಾಕ್ನಲ್ಲಿ ನಡೆಯುತ್ತಿರುವ ಅಬ್ನಾರ್ಮಲ್ ಆಕ್ಟಿವಿಟಿ ಬಗ್ಗೆ ರೆಗ್ಯುಲೇಟರ್ಗೆ ಮಾಹಿತಿ ಕೊಟ್ಟಿದೆ ಅನ್ನೋದು. ಒಂದು ರೆಸ್ಪಾನ್ಸಿಬಲ್ ಮ್ಯಾನೇಜ್ಮೆಂಟ್ ಮಾಡೋ ಕೆಲಸ ಇದು. ಇಲ್ಲಿ ಇನ್ನೊಂದು ಮುಖ್ಯ ಪಾಯಿಂಟ್ ಇದೆ. ಕಳೆದ ತಿಂಗಳು ನಿರಂತರವಾಗಿ 2 ವಾರಗಳ ಕಾಲ ಪ್ರತಿದಿನ ರೆಡ್ ಕ್ಯಾಂಡಲ್ ರೂಪದಲ್ಲಿ ಕಲ್ಯಾಣ್ ಜ್ಯುವೆಲ್ಲರ್ಸ್ ಶೇರ್ ಸುಮಾರು 35% ಇಳಿಕೆ ಕಂಡಿತ್ತು. ಈ ಥರದ ಶಾರ್ಪ್ ಫಾಲ್ ಆದ ಮೇಲೆ ಸ್ಟಾಕ್ನಲ್ಲಿ ಸ್ಪೆಕ್ಯುಲೇಷನ್, ವಾಲಟಿಲಿಟಿ ಜಾಸ್ತಿ ಆಗೋದು ಸಹಜ. ಅದಕ್ಕೆ ಕಂಪನಿ SEBIಗೆ ಲೆಟರ್ ಬರೆದಿದೆ. ಇದು ಲಾಂಗ್ ಟರ್ಮ್ ಇನ್ವೆಸ್ಟರ್ಗಳಿಗೆ ಒಂದು ವಾರ್ನಿಂಗ್ ಕೂಡ ಹೌದು ಮತ್ತು ಒಂದು ರಿಯಶ್ಯೂರೆನ್ಸ್ ಕೂಡ ಹೌದು. ವಾರ್ನಿಂಗ್ ಯಾಕೆ ಅಂದರೆ, ಶಾರ್ಟ್ ಟರ್ಮ್ ಆಟ ತುಂಬ ಡೇಂಜರಸ್. ರಿಯಶ್ಯೂರೆನ್ಸ್ ಯಾಕೆ ಅಂದರೆ, ಮ್ಯಾನೇಜ್ಮೆಂಟ್ ಸಿಚುವೇಶನನ್ನು ಇಗ್ನೋರ್ ಮಾಡಿಲ್ಲ.
ಇನ್ವೆಸ್ಟರ್ಗಳು ಏನು ಮಾಡಬೇಕು? ಇಂಥ ಸಮಯದಲ್ಲಿ ಫಿಯರ್ನಲ್ಲಿ ಬೈ ಮಾಡಬಾರದು, ಪ್ಯಾನಿಕ್ನಲ್ಲಿ ಸೆಲ್ ಮಾಡಬಾರದು. ಪ್ಯಾಟರ್ನ್ ಫಾಲೋ ಮಾಡಬೇಕು. ವಾಲ್ಯೂಮ್, ಸಪೋರ್ಟ್, ರಿಸಲ್ಟ್ ಕ್ಲಾರಿಟಿ ನೋಡಬೇಕು. ಮಾರ್ಕೆಟ್ ಸೈಡ್ವೇಸ್ ಇದ್ದಾಗ ಪೇಷನ್ಸ್ ಕೂಡ ಒಂದು ಇನ್ವೆಸ್ಟ್ಮೆಂಟ್. ಎಲ್ಲ ದಿನ ಟ್ರೇಡ್ ಮಾಡಲೇಬೇಕು ಅಂತಿಲ್ಲ. ಮಾರ್ಕೆಟ್ ಕಾಮ್ ಆಗೋವರೆಗೆ ಅಬ್ಸರ್ವ್ ಮಾಡೋದು ಸ್ಟ್ರಾಟಜಿ. ಕೊನೆಗೆ ಒಂದು ಮಾತು: ಮಾರ್ಕೆಟ್ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರುತ್ತೆ. ಆದರೆ ಮಾರ್ಕೆಟ್ನಲ್ಲಿ ಉಳಿಯೋದು ಶಬ್ದ ಜಾಸ್ತಿ ಮಾಡೋವರು ಅಲ್ಲ, ಶಾಂತವಾಗಿ ಕಾಯೋವರು. ಈ ವೀಕ್ ರಿಸಲ್ಟ್ಸ್ ಕ್ಲಿಯರ್ ಆದಮೇಲೆ ಮಾರ್ಕೆಟ್ ತನ್ನ ದಾರಿ ತೋರಿಸುತ್ತೆ. ಅಷ್ಟರವರೆಗೆ ಸೇಫ್ ಆಗಿ ಇರಿ, ಪ್ಯಾಟರ್ನ್ಸ್ ಫಾಲೋ ಮಾಡಿ, Emotion ಅಲ್ಲ, discipline ಹಿಡ್ಕೊಂಡು ಇನ್ವೆಸ್ಟ್ ಮಾಡಿ. ನಿಮಗೆ ಈ ಎಕ್ಸ್ಪ್ಲನೇಷನ್ ಉಪಯೋಗ ಆಯ್ತಂದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ಸ್ಟಾಕ್ ಬೈ ಅಥವಾ ಸೆಲ್ ಸಲಹೆ ಅಲ್ಲ. ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಜೊತೆ ಮಾತಾಡಿ ನಿರ್ಧಾರ ತೆಗೆದುಕೊಳ್ಳಿ. ನಿಮ್ಮ ಮಾರ್ಕೆಟ್ ಜರ್ನಿ ಸ್ಮೂತ್ ಆಗಿರಲಿ. ನಮಸ್ಕಾರ.